ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಈ ವಾರ ನಮ್ಮ stock market ಕಂಟಿನ್ಯೂ ಏರ್ಕೊಂತನ ಹೋಗತ್ತಿತ್ತ. ಬಟ್ ವಾರದ ಲಾಸ್ಟ್ ದಿನ ಅಂತಂದ್ರೆ ಇವತ್ತಿನ ದಿನ ಶುಕ್ರವಾರ ಮಾರ್ಕೆಟ್ ಸ್ವಲ್ಪ ಬಿದ್ದ ಕ್ಲೋಸಿಂಗ್ ಕೊಟ್ಟಿತ್ತ. ನೋಡ್ಬೋದು ವೀಕ್ಷಕರೇ, ಇವತ್ತಿನ ದಿನ Sensex zero point seven four percentage ಬಿದ್ದೈತಿ. ನಿಫ್ಟಿನೂ ನೋಡ್ಬೋದು ವೀಕ್ಷಕರೇ, zero point eight six percentage ಬಿದ್ದೈತಿ. ಮತ್ತು ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು zero point nine seven percentage ಬಿದ್ದೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಇದಕ್ಕಿಂತ ಹೆಚ್ಚು ಬಿದ್ದಿದ್ದು, ಬಟ್ ಎಂಡ್ ಆಗೋ ಆಗೋ ತನಕ ಮಾರ್ಕೆಟ್ ಕ್ಲೋಸ್ ಆಗೋದ್ ಮುಂದೆ ಸ್ವಲ್ಪ ಏರಿ ಕ್ಲೋಸ್ ಕೊಟ್ಟಾವ. ಅದ ಕಾರಣ ಒನ್ ಪರ್ಸೆಂಟ್ಗಿಂತ ಕಡಿಮೆನ ಬಿದ್ದಾವ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾವು ಮಾರ್ಕೆಟ್ ಬ್ಲಾಕ್ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋಣ. ಒಂದನೇ ಮೇನ್ ರೀಸನ್ ಏನಂತಂದ್ರೆ ಪಾಕಿಸ್ತಾನ ಮತ್ತು ನಮ್ಮ ದೇಶ ನಡುವೆ ವೀಕ್ಷಕರೇ ಟೆನ್ಷನ್ ನಡೆದೈತಿ. ಆದ ಕಾರಣ ನಿಮ್ಮೆಲ್ಲರಿಗೂ ಗುರ್ತೈತಿ ವೀಕ್ಷಕರೇ, ಕಾಶ್ಮೀರ್ನಾಗ ಮೊನ್ನೆ ದಿನ ಪ್ರವಾಸಿಗರ ಮೇಲೆ ವೀಕ್ಷಕರೇ ದಾಳಿ ಮಾಡಿರ. ಅದ ಟೆನ್ಷನ್ ವೀಕ್ಷಕರೇ, ಈಗ ಏನಿದ್ದ ಜಿಯೋ ಪೊಲಿಟಿಕಲ್ ಟೆನ್ಷನ್ ನಡೆದೈತಿ, ಈಗ ಭಾರತ ಅವ್ರಿಗೆ ಉತ್ತರ ಕೊಡ್ಬೋದು ಮತ್ತು ಅವರು ನಮಗೆ ಏನ್ರೆ ಮಾಡ್ಬೋದು, ಹಾಗೆಲ್ಲ ವೀಕ್ಷಕರಿಗೆ ಟೆನ್ಷನ್ ನಡ್ದೈತಿ. ಸ್ಟಾಕ್ ಮಾರ್ಕೆಟಿಗೆ ಯಾವಾಗನೂ ವೀಕ್ಷಕರು ಈ ಥರ ಎಲ್ಲ ಟೆನ್ಷನ್ ನಡೆಯಂಗಿಲ್ಲ. ಅದ ಕಾರಣ ಇದ್ರದ್ದು ಸ್ವಲ್ಪ ನಮಗೆ ಸ್ಟಾಕ್ ಮಾರ್ಕೆಟಿಗೆ ಪೆಟ್ಟು ಬಿದ್ದೈತಿ. ಬಟ್ ವೀಕ್ಷಕರೇ, ಅದ್ರಲ್ಲಿ ಏನು ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಪಾಕಿಸ್ತಾನ ಕೂಡ ನಮ್ಮದು ಏನೋ ವೀಕ್ಷಕರೇ ವ್ಯವಹಾರನೇ ಇಲ್ಲ. ಹಂಗೆ ನೋಡ್ರ ಮೊದ್ಲಿಂದನ ನಾವು ಇಬ್ಬರು ವೀಕ್ಷಕರೇ ದುಶ್ಮನ ಇದೇವಿ, ನಾವೇನು ಫ್ರೆಂಡ್ ಇಲ್ಲ, ಚಲೋ ನಮ್ಮದು ಬಿಸ್ನೆಸ್ ಐತಿ ಹಂಗೈತಿ ಹಂಗೇನೂ ಇಲ್ಲ. ಅವ್ರ ದೇಶಕ್ಕೆ ಏನಾದ್ರೂ ವೀಕ್ಷಕರೇ ನಮಗೇನು ಹೆಚ್ಚು ಕೆಟ್ಟ ಪ್ರಭಾವನ ಬೀಳಂಗಿಲ್ಲ. ಯಾಕಂತಂದ್ರೆ ನಮ್ಮ ದೇಶದೇನು ಇನ್ಕಮ್ ಐತಿ ಅದೇನು ಪಾಕಿಸ್ತಾನ ಕಡೆಯಿಂದ ಬರಂಗಿಲ್ಲ. ನಾನು ಹೆಚ್ಚು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಸ್ವಲ್ಪ ದಿನ ಮಾರ್ಕೆಟ್ ಬೀಳ್ಬೋದ, ಬಟ್ ಪಾಕಿಸ್ತಾನ ಮ್ಯಾಗನ ನಾವೇನು ಡಿಪೆಂಡ್ ಇಲ್ಲ. ಇನ್ನು ಪಾಕಿಸ್ತಾನದ ಪರಿಸ್ಥಿತಿ ಕೆಟ್ಟಾಗೈತಿ, ನಾವು ಇನ್ನೂ ಚಲೋ ಪೊಸಿಷನ್ನ ಇದ್ದೇವೆ ಅನ್ನಾನ ನಾವೇನು ಹೆಚ್ಚು ಅನ್ಸ್ಬೇಡ್ರಿ. ಬಟ್ ಮೇನ್ ಮಾರ್ಕೆಟ್ ಇವತ್ತು ಈ ಥರ ಬೀಳಾಕ ಇದ ಟೆನ್ಷನ್ ಸಂಬಂಧನ ಮಾರ್ಕೆಟ ಬಿದ್ದೈತಿ. ಇದ ವೀಕ್ಷಕರೇ ಒಂದನೇ ರೀಸನ್ ಇತ್ತ. ಎರಡನೇ ರೀಸನ್ ಏನಂತಂದ್ರೆ ವೀಕ್ಷಕರೇ, ಪ್ರಾಫಿಟ್ ಬುಕ್ಕಿಂಗ್. ಈಗ ಭಾಳ ಇನ್ವೆಸ್ಟರ್ ಏನು ಮಾಡಿರಂತಂದ್ರೆ ಮಾರ್ಕೆಟ್ ಈಗ ಆಲ್ರೆಡಿ ಏರ್ಬಿಟ್ಟೈತಿ, ನಾನು ಈಗ ರೊಕ್ಕ ತೊಗೊಂಬಿಡೋದು ಮತ್ತು ಬಿದ್ರೆ ಲಾಸ್ನಾಗ ಹೋಗ್ತೈತಿ ಅನ್ನೋ ಕಾರಣದಿಂದ ಎಷ್ಟು ಇನ್ವೆಸ್ಟರ್ ವೀಕ್ಷಕರೇ ಪ್ರಾಫಿಟ್ ಬುಕ್ಕಿಂಗ್ ಮಾಡ್ಕೊಂಡಾರ. ಮತ್ತು ಈಗ ಇದು ಯುದ್ಧ ಅದ ಇದಂತ ವೀಕ್ಷಕರೇ ಎಲ್ಲರೂ ಮಾತಾಡತ್ತಾರಲ್ಲ ರೀ, ಅದೇನ್ರಿ ವೀಕ್ಷಕರೇ ಸ್ಟಾರ್ಟ್ ಆದ್ರೆ ಮಾರ್ಕೆಟ್ ಇನ್ನೂ ಬೀಳ್ಬೋದು ಹಂಗೆ ಹಿಂಗೆ ಅಂತ ಭಾಳ ಇನ್ವೆಸ್ಟರ್ಸ್ದ ತಲೆಯಾಗಿರ್ತೈತಿ. ಅದ ಕಾರಣ ಈಗ ಮಾರ್ಕೆಟ್ ಏರೈತಿ, ಚಲೋ ನಮ್ದು ಎಲ್ಲ ಪ್ರಾಫಿಟ್ ಏನೋ ನಡೆದೈತಿ, ಎಲ್ಲ ಲಾಸು ರಿಕವರ್ ಆಗೈತಿ ಅನ್ನೋ ಕಾರಣದಿಂದ ಭಾಳ ಇನ್ವೆಸ್ಟರ್ ತಮ್ದು ಎಲ್ಲ ಪ್ರಾಫಿಟನ್ನು ಬುಕ್ ಮಾಡ್ಕೊಂಡಾರ. ಅದ ಒಂದು ಕಾರಣದಿಂದನೂ ಇವತ್ತು ನಮ್ಮ stock market ಸ್ವಲ್ಪ ಬಿದ್ದಿತ್ತಂತ ನಾವು ಅನ್ಬೋದ. ವೀಕ್ಷಕರೇ, ಮೂರನೇ ರೀಸನ್ ಏನಂತಂದ್ರೆ ಗ್ಲೋಬಲ್ ಅನ್ಸರ್ಟನಿಟಿ. ನಿಮಗೆಲ್ಲರಿಗೂ ಗೊತ್ತೈತಿ, ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್ ಆದಿದ ಅದು ವೀಕ್ಷಕರೇ ನಡೆದೈತೆ, ಅದ್ರದ್ದು ಸ್ವಲ್ಪ ಪರಿಣಾಮ ಬಿದ್ದೈತಿ ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಬೀಳಾಕ. ವೀಕ್ಷಕರೇ ಬರ್ರಿ, ಈಗ ನಾವು ಏನು ಮಾಡ್ಬೇಕಂತ ತಿಳ್ಕೊಳ್ಳೋಣ. ಈಗ ನಮಗೆ ಪ್ರಾಬ್ಲಮ್ಲೇ ಗುರ್ತಾತ, ಈಗ ಅದ್ರದ ಸೊಲ್ಯೂಷನ್ ಏನಂತ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇದ್ರದ ಸೊಲ್ಯೂಷನ್ ಏನಂತಂದ್ರೆ ನಾವೇನು ಹೆಚ್ಚು ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಆಲ್ರೆಡಿ ಹೇಳಿಬಿಟ್ಟಿನಿ, ಪಾಕಿಸ್ತಾನ ಕೂಡ ನಮ್ಮದೇನು ವೀಕ್ಷಕರು ಹೆಚ್ಚು ಟ್ರೇಡ ನಡೆಯಂಗಿಲ್ಲ. ಅಣ್ಣ ಇದು ಟೆಂಪರವರಿ ಸ್ವಲ್ಪ ಬೀಳ್ತೈತೆ ಮಾರ್ಕೆಟ, ಇದನ್ನು ನಾರೇ ಅಂತೀನಿ ಬಾಯಿಂಗ್ ಅಪರ್ಚುನಿಟಿ ಆಗಿ ತೊಗೊಳೋದನ್ನ ಒಳ್ಳೇದ. ಯಾಕಂತಂದ್ರೆ ವೀಕ್ಷಕರು ಗೌರ್ಮೆಂಟಿಗೂ ಗೊತ್ತಿರ್ತೈತಿ, ಗೌರ್ಮೆಂಟ್ ಏನು ಆ್ಯಕ್ಷನ್ ತೊಗೊಂಡ್ರೂ ಎಕನಾಮಿ ಮತ್ತು ನಮ್ಮ ದೇಶ stock market ಅದೆಲ್ಲ ವಿಚಾರ ಮಾಡಿನ ತೊಗೋತೈತಿ. ಅಣ್ಣ ಯಾರ್ಯಾರು ಅನ್ಸ್ತಾರೆ ಸ್ಟಾಕ್ ಮಾರ್ಕೆಟ್ದಿಂದ, ಯಾರ್ಯಾರಿಗೆ stock market ಗ್ಯಾಮ್ಲಿಂಗ್ ಅನ್ನಿಸ್ತೈತಿ ಏನು ಅನ್ನಿಸ್ತೈತಿ ಅವ್ರು ಬಿಟ್ಟು ಹೋಗ್ಬಿಡ್ತಾರೆ. ಬಟ್ ವೀಕ್ಷಕರೇ, ಯಾರೊಬ್ಬ ಇಂಟೆಲಿಜೆಂಟ್ ಇನ್ವೆಸ್ಟರ್ ಇರ್ತಾನ ಅವ ಇಂಥ ಟೈಮ್ನಾಗನು ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾನೆ. ಅದ ಕಾರಣ ಇದೇನೂ ದೊಡ್ಡ ನ್ಯೂಸ ಇಲ್ಲ ಖರೆ ಅಂತಂದ್ರೆ, ಅದ ಕಾರಣ ನಾವು ಅಂಜೋ ಅವಶ್ಯಕತೆ ಇಲ್ಲ, ಬಿದ್ರೂ ಮಾರ್ಕೆಟ್ ಟೆಂಪ್ರವರಿ ಬೀಳ್ತೈತಿ. ವೀಕ್ಷಕರೇ, ಎರಡನೇ ರೀಸನ್ ಏನಂತಂದ್ರೆ ಇಂಡಿಯಾದ ಎಕನಾಮಿ ಸ್ಟ್ರಾಂಗ್ ಐತಿ, ನಾವು ಹೆಚ್ಚು ಅಂಜೋ ಅವಶ್ಯಕತೆನಿಲ್ಲ. ಪಾಕಿಸ್ತಾನದ ಎಕನಾಮಿ ಭಾಳ ವೀಕ್ಷಕರೇ ವೀಕ್ ಐತಿ, ಇಂಡಿಯಾದ ಎಕನಾಮಿ ಭಾಳ ಸ್ಟ್ರಾಂಗ್ ಐತಿ. ಮತ್ತು U S U S Britain, Israel ಮತ್ತು ವೀಕ್ಷಕರೇ ಕೆಲವೊಂದು ಅರಬ್ ಕಂಟ್ರಿಗಳನ್ನು ಸಹ ನಮ್ಮ ಭಾರತಗನ್ನ ಸಪೋರ್ಟ್ ಮಾಡ್ಯಾರ. ಇದು ವೀಕ್ಷಕರೇ ಪಾಸಿಟಿವ್ ಆಗ್ತೈತಿ. ಮೇನ್ ಏನಂತಂದ್ರೆ U S support. U S ವೀಕ್ಷಕರಿಗೆ ಗುರ್ತೈತಿ, ಜಗತ್ತದ ಎಲ್ಲಕ್ಕಿಂತ ಶ್ರೀಮಂತ ದೇಶ, ಪವರ್ಫುಲ್ ದೇಶ. ಅದ್ರದ್ದು ಸಪೋರ್ಟನ್ನು ನಮ್ಮ ದೇಶ ಮ್ಯಾಗ ಇರೋದ್ರಿಂದ ನಾವೇನು ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಈ stock market ಇದು ಯುದ್ಧ ಹತ್ರ ಇದ್ರ ಸಂಬಂಧ ಬಿದ್ರೂ ನಾವು ವೀಕ್ಷಕರೇ ಅದನ್ನು ಬಾಯಿಂಗ್ ಅಪರ್ಚುನಿಟಿ ಆಗಿ ತೊಗೊಳೋದ್ರ ಬಗ್ಗೆನೇ ಯೋಚನೆ ಮಾಡ್ಬೇಕು. ಬಾಯಿಂಗ್ ಅಪರ್ಚುನಿಟಿ ಅಂತಂದ್ರೆ ಸಿಕ್ಕಿದ ಸ್ಟಾಕ್ಗಳು ತೊಗೊಳೋದಿಲ್ಲ ವೀಕ್ಷಕರೇ, ಚಲೋ ಫಂಡಾಮೆಂಟಲಿ ಗುಡ್ ಇದ್ದಿದ್ದು ಸ್ಟಾಕ್ಗಳು ನಿಮಗೆ ಗುರ್ತಿರ್ತಾವ. ಈ ಚಲೋ ಕಂಪ್ನಿ ಐತಿ ಬಟ್ ತೊಗೊಳಕ್ಕಾಗಿಲ್ಲ, ಇಂಥ ಟೈಮ್ನಾಗ ನಿಮಗೆ ಸೊಸನೆ ಸಿಗ್ತಾವ. ಇದು ಆಫರ್ ಇದ್ದಂಗೆ, ನಾನು ಹಿಂಗೆ ಆಫರ್ ಇದ್ದಾಗ ನೀವು ತೊಗೊಳೋದ ನೋಡ್ಬೇಕು ಹಾದಿ. ಈಗ ವೀಕ್ಷಕರೇ ಬರೀ ಎರಡನೇದು ಏನಂತ ತಿಳ್ಕೊಳ್ಳೋನು, don't panic. Panic ಮಾಡ್ಕೋಬೇಡ್ರಿ. Stock market ಅಂತಂದ್ರೆ ಏರಿಳಿತಿದ್ದೇ ಇರ್ತೈತಿ. ಈಗ ವೀಕ್ಷಕರೇ ನಿಮಗೆ ಎಷ್ಟೋ ದಿನದಿಂದ ಹೇಳ್ತೇನೆ, ಈ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಇದು ಟೆರಿಫ್ ಹತ್ತಿದಾಗಿಂದ ಹೇಳ್ತೀನಿ, ಪ್ಯಾನಿಕ್ ಮಾಡ್ಕೋಬೇಡ್ರಿ, ಇದೇನು ಹೆಚ್ಚು ತಲೆ ಕೆಡ್ಸ್ಕೋಬೇಡ್ರಿ, ಲಾಂಗ್ ಟರ್ಮ್ ಹೂಡಿಕೆದಾರರು ಇದ್ರೆ ನೀವು ಕರೆಕ್ಟ್ ಗುಂಡ್ರಿ, ಹತ್ತು ವರ್ಷ ಇಪ್ಪತ್ತು ವರ್ಷದ ನಿಮ್ದು ವ್ಯೂ ಇತ್ತಂದ್ರೆ ಅಂದ್ರೆ ರೊಕ್ಕ ಮಾಡೇ ಮಾಡ್ತೀರಿ ಸ್ಟಾಕ್ ಮಾರ್ಕೆಟ್ನ, ಹಂಗೆ ಹಿಂಗೆ ಅಂತ ನಿಮಗೆ ಹೇಳಿದ್ನಿ. ಬಟ್ ವೀಕ್ಷಕರೇ ಎಷ್ಟೋ ಇನ್ವೆಸ್ಟರ್ ಅದೆಲ್ಲ ಏನೋ ಮಾತು ಕೇಳಲ್ದ ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಈಗ ನೋಡಿರ್ಬೋದು ಮಾರ್ಕೆಟ್ ಎಲ್ಲೈತಿ ಮತ್ತು ಅಲ್ಲೇ ಬಂದೈತಿ. ನಾನು ಸ್ಟಾಕ್ ಮಾರ್ಕೆಟದ ಕೆಲಸ ಏರಿಳಿತಿದ್ದೇ ಇರ್ತೈತಿ, ಬಟ್ ನೀವು ಧೈರ್ಯಲೇ ಲಾಂಗ್ ಟರ್ಮ್ಗೆ ಕುಂಡಿರ್ಬೇಕು. ಆದ ವೀಕ್ಷಕರೇ ನಿಮ್ದು ತಲೆಯಾಗಿರಲಿ, ಪ್ಯಾನಿಕ್ ಮಾಡೋಕೆ ಹೋಗ್ಬೇಡ್ರಿ. ಇದೇನ ಪಾಕಿಸ್ತಾನ ಮತ್ತು ಇಂಡಿಯಾದ ನಡಕ್ಕೆ ಏನು ವೀಕ್ಷಕರೇ ನಡೆದೈತಿದ, ಏನೂ ದೊಡ್ಡ ಮಾತಿಲ್ಲ. ಪಾಕಿಸ್ತಾನ ಏನು ವೀಕ್ಷಕರೇ ಸಂದೇಶ ನಮ್ಮ ಮುಂದೆ. ವೀಕ್ಷಕರೇ ಈಗ ಬರೀ ನಾವು ರಾಕೇಶ್ ಜುಂಜುನ್ವಾಲಾ ಅವರ stock market ಬೀಳೋದ್ ಮುಂದೆ ಏನು ಮಾಡ್ಬೇಕಂತ ಅವ್ರು ಏನು ಹೇಳ್ಯಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ದಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಇದು ಒಂದು ನಾರ್ಮಲ್ ಇರ್ತೈತಿ. ನಾವು ಏನು ಮಾಡ್ಬೇಕಂತಂದ್ರೆ ನಮ್ದು ಲಾಂಗ್ ಟರ್ಮ್ ಗೋಲ್ಗೆ ಫೋಕಸ್ ಮಾಡ್ಬೇಕಂತ ರಾಕೇಶ್ ಜುಂಜುನ್ವಾಲಾನು ಹೇಳ್ಯಾರ. ಈಗ ದೇಶ ಐತಿ ಜಗತ್ತೈತೆ ಅಂತಂದ್ರೆ ಕೆಟ್ಟ ನ್ಯೂಸ ಚಲೋ ನ್ಯೂಸ ಬರ್ತಿರ್ತಾವ. ನಾನು stock market ಯಾವಾಗನೂ ನ್ಯೂಸ್ಗೆ ರಿಯಾಕ್ಟ್ ಮಾಡ್ತೈತಿ, ಬಟ್ ನ್ಯೂಸ್ಗೆ ಬರೀ ಶಾರ್ಟ್ ಟರ್ಮ್ ಸಂಬಂಧ ರಿಯಾಕ್ಟ್ ಮಾಡ್ತೈತಿ. ನಿಮಗೆ ಗುರ್ತನ ಐತಿ ವೀಕ್ಷಕರೇ, ವಾರೆನ್ ಬಫೆಟ್ ಅವರನ್ನು ಹೇಳ್ಯಾರ ಶಾರ್ಟ್ ಟರ್ಮ್ನಾಗ ನಮ್ಮ stock market ವೋಟಿಂಗ್ ಮಷಿನ್ ಇದ್ದಂಗೆ, ಲಾಂಗ್ ಟರ್ಮ್ನಾಗ ನಮ್ಮ stock market ತೂಕ ಅಳೆಯೋ ಮಷಿನ್ ಇದ್ದಂಗೆ. ಅದ ಕಾರಣ ಇವು ನ್ಯೂಸ್ ಯೂಸ್ ಎಲ್ಲ ಸ್ಟಾಕ್ ಮಾರ್ಕೆಟಿಗೆ ಶಾರ್ಟ್ ಟರ್ಮ್ನಾಗ ಎಫೆಕ್ಟ್ ಮಾಡ್ತಾವೆ, ಬಟ್ ಲಾಂಗ್ ಟರ್ಮ್ನಾಗ ಯಾರ್ದು ಚಲೋ ವ್ಯಾಲ್ಯೂ ಐತಿ, ಯಾರ್ದು ತೂಕ ಹೆಚ್ಚೈತಿ ಅವ ಸ್ಟಾಕ್ಗಳ ಮ್ಯಾಗ ಹೋಗ್ತಾವ. ನಾನು ಇದೆಲ್ಲ ಹೆಚ್ಚ ಟೆನ್ಷನ್ ತೊಳಕ ಹೋಗ್ಬೇಡ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ನಿಮ್ಮ ಈ ವಿಡಿಯೋ ಮುಖಾಂತರ ಯಾಕೆ stock market ಬಿತ್ತಂತ ಗುರ್ತಾಗಿರ್ಬೋದಾ, ಮತ್ತು ನಿಮಗೆ ಸ್ವಲ್ಪ ಧೈರ್ಯನೂ ನಾ ಕೊಟ್ನಿ, ಧೈರ್ಯನೂ ನಿಮಗೆ ಸಿಕ್ಕಿರ್ಬೋದಾ. ಈ ವಿಡಿಯೋ ಇಷ್ಟ ಐತ್ರಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.